ಹಲೋ ಹಾಯ್ ಫ್ರೆಂಡ್, ವಾಣಿ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್? ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಇವತ್ತಿನ ರೆಸಿಪಿ ಏನಪ್ಪ ಅಂದರೆ ಬಿಸಿ ಬಿಸಿಯಾದ ರುಚಿಕರವಾದ ಮಸಾಲೆ ರೈಸ್, ಮಸಾಲೆ ಭಾತ್ ಮಾಡ್ತಾಯಿದ್ದೀವಿ. ತುಂಬ ಚೆನ್ನಾಗಿದೆ ಫ್ರೆಂಡ್. ಯಾವ ಥರ ಮಾಡಿದ್ದೀವಿ, ಹೇಗೆ ಮಾಡಿದ್ದೀವಿ ಅಂತ ಪೂರ್ತಿ ವಿಡಿಯೋ ನೋಡಿ, ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ನೋಡಿ, ಪೂರ್ತಿ ವಿಡಿಯೋ ನೋಡಿದರೆ ನಾವು ಯಾವ ಥರ ಮಾಡಿದ್ದೀವಿ ಅಂತ ಗೊತ್ತಾಗುತ್ತೆ. ನೀವು ಅದನ್ನು ಮಾಡಿ ಟ್ರೈ ಮಾಡಿ ಫ್ರೆಂಡ್ಸ್. ನೋಡಿ, ಇದಕ್ಕೆ ಏನೇನು ಬೇಕು ಅಂತೆಲ್ಲ ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಬರ್ತಾಯಿದ್ದೀನಿ. ಓಕೆ ಫ್ರೆಂಡ್ಸ್, ತುಂಬ ಚೆನ್ನಾಗಾಗಿತ್ತು, ಭಾಳ ಟೇಸ್ಟಾಗಿತ್ತು. ಅದಕ್ಕೆ ಇದನ್ನು ವಿಡಿಯೋ ರೇ ಹಾಕಿದ್ದೀನಿ ನೋಡಿ ಅಂತ. ನೋಡಿ ಯಾವ ಥರ ಆಗಿದೆ ಅಂತ ಮಾಡ್ಕೊಂಡು ತಿಂದು ನೀವು ಕಮೆಂಟ್ ಹಾಕಿ, ಪೂರ್ತಿ ವಿಡಿಯೋ ನೋಡಿ ಫ್ರೆಂಡ್ಸ್. ಬನ್ನಿ ಬನ್ನಿ, ಇವಾಗ ಮಸಾಲೆ ರೈಸ್ ಯಾವ ಥರ ಮಾಡೋದು ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ನೋಡಿ, ಇದಕ್ಕೆ ಮೊದಲು ಹವೀಜ, ಚಕ್ಕೆ, ಆಮೇಲೆ ಲವಂಗ, ಜೀರಿಗೆ, ಆಮೇಲೆ ಇದು ಪಲಾವ್ ಎಲೆ ಎಲ್ಲ ಇರಬೇಕು. ಆಮೇಲೆ ಇದಕ್ಕೆ ಸೌತೆಕಾಯಿ, ಆಮೇಲೆ ಒಂದು ಕ್ಯಾಪ್ಸಿಕಮ್ ತೊಗೊಂಡಿದ್ದೀನಿ, ಟೊಮೆಟೊ ತೊಗೊಂಡಿದ್ದೀನಿ, ಆಮೇಲೆ ಹಸಿಮೆಣ್ಸಿನ್ಕಾಯಿನ ಉದ್ದುದ್ದಾಗಿ ಹೆಚ್ಚಿಟ್ಕೊಂಡಿದ್ದೀವಿ. ಈಗ ಇವೆಲ್ಲ ಮಸಾಲೆ ಐಟಮ್ಸ್ ಇರ್ತಾವಲ್ಲ, ಸ್ವಲ್ಪ ಹುರ್ಕೋಬೇಕು. ಇವಾಗ ಇದನ್ನು ಒಂದು ಬಾಣಲಿಯಲ್ಲಿ ಹಾಕ್ಕೊಂಡು ಅದನ್ನು ಸ್ವಲ್ಪ ಬಿಸಿ ಮಾಡ್ಕೋಬೇಕು. ಯಾಕಂದರೆ ಇದನ್ನು ಪೌಡ್ರ್ ಮಾಡ್ಕೋಬೇಕಲ್ವ, ಮಸಾಲೆ ರೈಸ್ ಅಂದರೆ ಇದನ್ನು ಪೌಡ್ರ್ ಮಾಡ್ಕೊಂಡು ಹಾಕೋದಿರತ್ತೆ. ಅದಕ್ಕೆ ಮೇನು ಇವನ್ನೆಲ್ಲ ನಾವು ಪೌಡ್ರ್ ಮಾಡಿಕೊಂಡು ನೋಡಿ ಈಗ ಈ ಥರ ಪೌಡ್ರ್ ಮಾಡ್ಕೊಂಡು ಮಿಕ್ಸಿಯಲ್ಲಿ. ಆಮೇಲೆ ಫಸ್ಟಿಗೆ ಕುಕ್ಕರ್ ಇಟ್ಟಿದ್ವಿ. ಕುಕ್ಕರಲ್ಲಿ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಕಾದಾದ ತಕ್ಷಣ ಅದಕ್ಕೆ ಸಾಸಿವೆ, ಆಮೇಲೆ ಸ್ವಲ್ಪ ಜೀರಿಗೆ ಎಲ್ಲ ಹಾಕಿ, ಅದು ಸಾಸಿವೆ ಎಲ್ಲ ಚಟಪಟ ಅಂದಮೇಲೆ ಅದಕ್ಕೆ ಸ್ವಲ್ಪ ಜೀರಿಗೆ ಮತ್ತು ಕಡಲೆಬೇಳೆ ಹಾಕಬೇಕು. ಆಮೇಲೆ ಉದ್ದಿನಬೇಳೆ ನೋಡಿ ಚೆನ್ನಾಗಾಗಿತ್ತು ಫ್ರೆಂಡ್ಸ್, ಟೇಸ್ಟಾಗಿತ್ತು. ಆಮೇಲೆ ಕರಿಬೇವು ಹಾಕಬೇಕು. ಇವೆಲ್ಲ ಆದ ತಕ್ಷಣ ಈಗ ಈಗ ನೋಡಿ ಹಸಿಮೆಣ್ಸಿನ್ಕಾಯಿ ಏನು ಉದ್ದುದ್ದಾಗಿ ಹೆಚ್ಚಿಟ್ಟಿದ್ವಲ್ಲ, ಆ ಹಸಿಮೆಣ್ಸಿನ್ಕಾಯಿ ಹಾಕ್ಕೋಬೇಕು. ಆಮೇಲೆ ಕ್ಯಾಪ್ಸಿಕಮ್, ನಾವು ಒಂದು ಕ್ಯಾಪ್ಸಿಕಮ್ ತೊಗೊಂಡಿದ್ವಿ, ಎರಡರಿಂದ ಮೂರು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ವಿ. ಆಮೇಲೆ ಒಂದು ಫುಲ್ ದೊಡ್ಡದು ಸೌತೆಕಾಯಿ ತೊಗೊಂಡಿದ್ವಿ. ಉದ್ದುದ್ದಾಗಿ ಹೆಚ್ಚಿಟ್ಕೋಬೇಕು ಸೌತೆಕಾಯಿನೂ ಎಲ್ಲ ಉದ್ದುದ್ದಾಗಿ ಹೆಚ್ಚೋದಿದು. ಉದ್ದುದ್ದಾಗಿ ಹೆಚ್ಚಿ ಅದು ಸ್ವಲ್ಪ ಎಲ್ಲ ಎಣ್ಣೆಯಲ್ಲಿ ತಾಳಿಸ್ಕೋಬೇಕು ಫ್ರೆಂಡ್ಸ್ ಇದನ್ನು. ಆಮೇಲೆ ಟೊಮೆಟೊ ಏನು ಹೆಚ್ಚಿಟ್ಟಿರ್ತೀವಲ್ಲ, ಟೊಮೆಟೊನೂ ಹಾಕಬೇಕು ನೋಡಿ ಅದರಲ್ಲಿ. ಒಂದು ನಾವು ಎರಡು ಟೊಮೆಟೊ ಹಣ್ಣು ತೊಗೊಂಡಿದ್ದೀವಿ, ಅದನ್ನು ಎಲ್ಲ ಅದು ಅದರಲ್ಲಿ ಹಾಕಿ ಅದನ್ನ ಎಷ್ಟು ಫ್ರೈ ಮಾಡಬೇಕು ಈಗ ಅಂದರೆ ಎಣ್ಣೆಯಲ್ಲೇ ಎಲ್ಲ ತಾಳಿಸ್ಕೋಬೇಕೀಗ. ಇದನ್ನು ಎಣ್ಣೆಯಲ್ಲೆಲ್ಲ ತಾಳಿಸ್ಕೊಂಡಾದ ತಕ್ಷಣ ಆಮೇಲೆ ಸ್ವಲ್ಪ ಅದು ಎಣ್ಣೆಯಲ್ಲಿ ಬೇಯಲಿ, ಎಲ್ಲ ಹೋಳೆಲ್ಲ ಎಣ್ಣೆಯಲ್ಲಿ ಕ ಬೆಂದು ಸ್ವಲ್ಪ ಕರಗಬೇಕಂತಾರಲ್ಲ, ಆ ಥರ ಕರಗಾದ್ಮೇಲೆ ಆಮೇಲೆ ಒಂದೊಂದೇ ಇದು ಹಾಕ್ಕೊತ ಹೋಗೋದು ನೋಡಿ. ಈಗ ಸ್ವಲ್ಪ ಬೇಯಲಿ ಫ್ರೆಂಡ್ಸ್ ಎಣ್ಣೆಯಲ್ಲೆಲ್ಲ. ಎಲ್ಲರೂ ವಿಡಿಯೋ ಪೂರ್ತಿ ನೋಡಿ ಸಪೋರ್ಟ್ ಮಾಡ್ತಿದ್ದೀರಾ, thank you so much friends. ಇದೇ ಥರ ಇರಲಿ ನಿಮ್ಮ ಸಪೋರ್ಟೆಲ್ಲ. ತುಂಬ ಖುಷಿ ಆಗ್ತಿದೆ. ಯಾವ ವಿಡಿಯೋ ಹಾಕಿದ್ರು ನೋಡಿ ಕಮೆಂಟ್ ಹಾಕ್ತೀರಾ, ಒಳ್ಳೆ ಒಳ್ಳೆ ಕಮೆಂಟ್ ಹಾಕ್ತಿದ್ದೀರಾ, ಸಪೋರ್ಟ್ ಮಾಡ್ತಾಯಿದ್ದೀರಾ, ಖುಷಿ ಆಯಿತು ಫ್ರೆಂಡ್ಸ್. ನೋಡಿ ಇವಾಗ ರುಬ್ಬಿಟ್ಟಿದ್ವಲ್ಲ ಆ ಮಸಾಲ ಪೌಡ್ರನ್ನ ನಾವು ಈಗ ಅದರಲ್ಲಿ ಹಾಕ್ಕೋಬೇಕು. ಈಗ ಅವಿಷ್ಟು ಹೋಳಲ್ಲಿ ಹಾಕಿ ಮಿಕ್ಸ್ ಮಾಡ್ಕೋಬೇಕು ಫ್ರೆಂಡ್ಸ್ ಅದನ್ನು.
ನೋಡಿ, ಈ ಥರ ಎಲ್ಲ ಅದಕ್ಕೆ ಎಲ್ಲ ವೆಜಿಟೇಬಲ್ಸ್ಗೆಲ್ಲ ಮಿಕ್ಸ್ ಆಗೋ ಥರ ಮಿಕ್ಸ್ ಮಾಡ್ಕೋಬೇಕು. ಅದನ್ನೆಲ್ಲ ಎಣ್ಣೆಯಲ್ಲೇ ಹಾಕ್ಕೊಂಡ್ಬಿಡ್ಬೇಕು. ಎಣ್ಣೆಯಲ್ಲಿ ಹಾಕಿದರೆ ಎಲ್ಲ ಮಸಾಲ ಮಿಕ್ಸ್ ಆಗುತ್ತೆ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೋಬೇಕು. ನಮ್ಮ ಹಸ್ಬೆಂಡ್ ಮಾಡ್ತಿದ್ದಾರೆ ಫ್ರೆಂಡ್ಸ್, ಇದು ಸ್ಪೆಷಲ್ ಮಸಾಲ ರೈಸ್ ಮಾಡ್ತಿದ್ದೀನಿ, ವಿಡಿಯೋ ಮಾಡಿ ಹಾಕು ಅಂದರೆ ಅದಕ್ಕೆ ಹಾಕ್ತಿದ್ದೀನಿ. ನೋಡಿ, ಈಗ ನೀರು ಹಾಕ್ತಿದ್ದೀವಿ. ಅಂದರೆ ಒಂದು ಕಪ್ ಅಕ್ಕಿಗೆ ನಾವು ಎರಡು ಕಪ್ ನೀರು ಹಾಕ್ತಿದ್ದೀವಿ ಈಗ. ನೋಡಿ, ನೀರೆಲ್ಲ ಅದನ್ನ ಕುದಿಯೋಕೆ ಇಡಬೇಕು ಸ್ವಲ್ಪ ಹೊತ್ತು. ಆಮೇಲೆ ನಾವು ಮೊದಲೇ ಅಕ್ಕಿ ತೊಳೆದಿಟ್ಕೊಂಡ್ಬಿಟ್ಟಿದ್ವಿ. ಅಕ್ಕಿ ತೊಳೆದಿಟ್ಟಿದ್ದ ಅಕ್ಕಿನ ಅದರಲ್ಲಿ ಹಾಕಿ ಇವಾಗ ಕುಕ್ಕರಲ್ಲಿ ಹಾಕಿ ಕೈ ಆಡಿಸ್ತಾ ಇದ್ದೀವಿ ನೋಡಿ. ನೋಡಿ ಫ್ರೆಂಡ್, ಈಸಿ ಇದೆ ಫ್ರೆಂಡ್ಸ್, ಬೇಗ ಮಾಡ್ಕೋಬೋದು. ಇವಾಗ ಟೂ ಎರಡರಿಂದ ಮೂರು ವಿಸಿಲ್ ಆದ ತಕ್ಷಣ ಅದನ್ನು ಆರಿಸ್ಬಿಡ್ಬೇಕು. ನೋಡಿ ಫ್ರೆಂಡ್, ಇವಾಗ ಕುಕ್ಕರೆಲ್ಲ ಆಗಿ ಆದಮೇಲೆ ತೆಗೆದು ತೋರಿಸ್ತಾ ಇದ್ದೀನಿ ನೋಡಿ. ಎಲ್ಲ ಇವಾಗ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಗೊತ್ತಾ ಫ್ರೆಂಡ್ಸ್ ಇದು ಮಸಾಲ ರೈಸು. ಟೇಸ್ಟೂ ಹಂಗೆ ಆಗಿತ್ತು, ಭಾಳ ಚಲೋ ಆಗಿತ್ತು ಫ್ರೆಂಡ್ಸ್. ಅದಕ್ಕೆ ನೀವು ಮಾಡ್ಕೊಳ್ಳಿ ಅಂತ ಅದಕ್ಕೆ ನಮ್ಮ ಹಸ್ಬೆಂಡ್ ಹೇಳಿದ್ರು, ಸ್ಪೆಷಲ್ ಮಸಾಲ ರೈಸ್ ಇದು ವಿಡಿಯೋ ಮಾಡಿ ಹಾಕು, ಚೆನ್ನಾಗಿರತ್ತೆ ಅಂತ. ಅದಕ್ಕೆ ನಿಮ್ಗೆ ಕಳಿಸಿದ್ದೀನಿ, ಟ್ರೈ ಮಾಡಿ ಫ್ರೆಂಡ್ಸ್, ಹೆಂಗಿದೆ ಅಂತ ಹೇಳಿ. ನೋಡಿ ಎಷ್ಟು ಟೇಸ್ಟಾಗಿತ್ತು. ಈ ಥರ ಸ್ವಲ್ಪ ಯಾವಾಗಿದ್ರೂ ಪಲಾವ್ ಆಯಿತು, ಭಾತ್ ಆಯಿತು, ಏನೇ ಇದ್ದರೂ ಉದುರು ಉದುರು ಆಗಬೇಕು ಫ್ರೆಂಡ್ಸ್. ಅದು ಮೆತ್ತಗಾದರೆ ಚೆನ್ನಾಗಿ ಅನಿಸಲ್ಲ.
ಮಸಾಲ ಬಾತ್ ರೆಡಿ ಆಯಿತು ಫ್ರೆಂಡ್ಸ್. ನೋಡಿ ಎಷ್ಟು ಟೇಸ್ಟಾಗಿದೆ ವೆಜಿಟೇಬಲ್ ಮಸಾಲ ಬಾತ್, ತುಂಬ ಚೆನ್ನಾಗಾಗಿದೆ ಫ್ರೆಂಡ್ಸ್. ನೀವು ಮಾಡ್ಕೊಂಡು ತಿನ್ನಿ, ಟೇಸ್ಟ್ ನೋಡಿ ಹೆಂಗಾಗಿದೆ ಅಂತ ಲೈಕು ಕಮೆಂಟ್ ಮಾಡೋದು ಮರಿಬೇಡಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿ friends. Thank you for the watching my video. Bye bye friends.